ಇವ್ರು ಕೆ ಇ ಬಿಯವ್ರಿಗೆ ಎಷ್ಟೋ ಸಲ ಹೇಳಿದ್ವಿ, ಅದು ದಾದ ಮಾಡಿಲ್ಲ ಅವ್ರು. ಈಗ ಸಂಶಯಾಗಂತೂ ಕೇಳೋರೇ ಯಾರಿಲ್ಲ ಕೆ ಇ ಬಿಯವ್ರನ್ನ.
ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಅಡ್ಡಾಡ್ತಿರ್ತಾರೆ. ಯಾವ ಟೈಮ್ದಲ್ಲಿ ಏನಾಗುತ್ತೆ ಏನು ಹೇಳಕ್ಕಾಗಲ್ಲ. ಇಡೀ ಒಂದ್ ದಿವ್ಸ ಕತ್ತಲ ಕುಂದಿರ್ತಾರೆ ಎಲ್ಲ ಸಾರ್ವಜನಿಕರನ್ನ.
ಕುಂದಗೋಳ ತಾಲೂಕಿನ ಸಂಶಿಯ ಗುಡಗೇರಿ ಕ್ರಾಸ್ ಬಳಿ ಇರುವ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಕಂಬ ರಸ್ತೆಗೆ ಬಾಗಿ ಬೀಳುವಂತಾಗಿದೆ. ಪ್ರತಿನಿತ್ಯ ಗುಡಗೇರಿಗೆ ಹೋಗುವ ವಾಹನಗಳಿಗೆ ವಿದ್ಯುತ್ ತಂತಿಗಳು ತಗುಲುವ ಸಾಧ್ಯತೆ ಇದ್ದು, ಬ್ರಹ್ಮಾನಂದ ಪ್ಲಾಟಿನ ಜನರು ಓಡಾಡುವ ಪ್ರಮುಖ ಮಾರ್ಗ ಇದಾಗಿದೆ. ದಿನನಿತ್ಯ ಪ್ರಾಣವನ್ನ ಕೈಯಲ್ಲಿ ಹಿಡಿದು ಜೀವಿಸುವಂತಾಗಿದೆ. ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಎದುರುಗಡೆ ಬಿಎಂ ಉಪ್ಪಿನ ಆಂಗ್ಲ ಮಾಧ್ಯಮ ಶಾಲೆ ಇದ್ದು, ನಿತ್ಯವೂ ಶಾಲೆಗೆ ಬರುವ ವಿದ್ಯಾರ್ಥಿಗಳಿಗೆ ಅಪಾಯ ಕಟ್ಟಿಟ್ಟ ಬುತ್ತಿ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗೊತ್ತಿದ್ದರೂ ಕಂಡರೂ ಕಾಣದಂತೆ ಜಾನ ಕುರುಡುತನ ಪ್ರದರ್ಶಿಸುತ್ತಿದ್ದಾರೆ.
ಸರ್ ಹೇಳ್ರಿ, ಏನು ತೊಂದರೆ ಆಗೈತೆ ನಿಮಗಿಲ್ಲ?
ಇದು ಇದು ನೋಡ್ರಿ, ಮೇನ್ ಲೈನ್ ರೀ ಹೇಗಿದೆ, ಟಿ ಸಿ ರೀ ಇದು. ಇವ್ರು ಕೆ ಇ ಬಿಯವ್ರಿಗೆ ಎಷ್ಟೋ ಸಲ ಹೇಳಿದ್ವಿ, ಅದು ದಾದ ಮಾಡಿಲ್ಲ ಅವ್ರು. ಇಲ್ಲಿ ಸಣ್ಣ ಮಕ್ಕಳು ಅಡ್ಡಾಡ್ತಾವು, ನಾಳೆ ಆಗುವ ಅನಾಹುತಕ್ಕೆ ಯಾರು ಜವಾಬ್ದಾರಿ? ಈಗ ಸಂಶಯಾಗಂತೂ ಕೇಳೋರೇ ಯಾರಿಲ್ಲ ಕೆ ಇ ಬಿಯವ್ರನ್ನ. ಪರಿಸ್ಥಿತಿ ಹಿಂಗಾಗೈತಿ. ಇವತ್ತು ರೈತರು ಯಾರ ಕೇಳ್ಬೇಕು, ಏನಾರ ಒಂದು ಲೋಡ್ ಗಾಡಿ ಎತ್ಕೊಂಡು ಹೋಗ್ಬೇಕು ಅಂತಂದ್ರೆ ಆ ಪರಿಸ್ಥಿತಿ ಗಾಡಿ ತರಿಬಿ ನಿಂತು ನೋಡಿ ಹೋಗ್ಬೇಕು ನಾವು, ಆ ಪರಿಸ್ಥಿತಿ ಬಂದೈತಿ. ಆದ್ರೆ ಸಣ್ಣ ಮಕ್ಳಿಗೆ ಏನಾರ ಆದ್ರೆ ನಾಳೆ ಜವಾಬ್ದಾರಿ ಯಾರ್ರೀ? ಆ ಪರಿಸ್ಥಿತಿ ಒಳಗೆ ಕುಡಿಕೆರಿನೂ ಐತ್ರಿ ಇಲ್ಲೇ ಬಾಜುನ, ಆ ಕುಡಿಕೆರಿಗೂ ಅನಾನುಕೂಲ ಆಗೈತಿ ಈಗ ಇದು.
ಎಷ್ಟು ದಿನ ಸರ್ ಬಾಗಿದೆ?
ಇದು ಬಾಗಿ ಭಾಳ ದಿನ ಆತ್ರಿ, ಒಂದು ಬ ವರ್ಷ ಆಗಕ್ಕೆ ಬಂತಂದ್ರಲ್ಲ.
ಮತ್ತು ಅಧಿಕಾರಿಗಳು ಏನಾರ ಹೇಳಿರೇನ್ರಿ?
ಎಷ್ಟೋ ಸಲ ಹೇಳೇವ್ರಿ ಅಧಿಕಾರಿಗಳಿಗೆ ನಾವು, ಹೇಳಿ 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 ಅಧಿಕಾರಿಗಳು ಸ್ಪಂದಿಸಕತ್ತ ಇಲ್ರಿ.
ಏನಂತಾರೆ ಅಧಿಕಾರಿಗಳು?
ಏನು ಅವ್ರಿಗೆ ಲಂಚ ಕೊಡ್ಬೇಕು ಏನೋ ಕೇಳ್ರಿ ನೀವು ಒಟ್ಟು ಮಾಧ್ಯಮದವ್ರು ದಯಮಾಡಿ. ಮತ್ತು ಏನಾರು ರೊಕ್ಕ ಬೇಕಂದ್ರೆ ರೊಕ್ಕ ಕೊಡ್ತೇವೆ ನಾವು ರೈತರು. ಇದನ್ನೊಂದು ಸರಿಪಡಿಸ್ಬೇಕು.
ಅಲ್ಲ ರೀ, ಇಲ್ಲಿ ಟಿ ಸಿ ಎದುರಿಗೆ ಸ್ಕೂಲ್ ಐತಲ್ಲ, ಮತ್ತು ಸ್ಕೂಲ್ ಮಕ್ಕಳು ತೊಂದರೆ ಆಗತ್ತೆ.
ಅದ ರೀ ಭಾಳ ತೊಂದರೆ ಆಕತಿ. ಮಾ ನಾಳೆ ಮಕ್ಕಳು ಜವಾಬ್ದಾರಿ ಯಾರು ಯಾರು ಯಾವ ಸರ್ಕಾರ ಇದು ಏನು ಮಾಡಾಕತ್ತೈತಿ? ಏನು ಹೇಳಿದ್ರು ಕೇಳವಲ್ರು. ಲೇಖಿಕ ಲೇಖಿ ಮುಖಾಂತರ ಕೊಟ್ಟೇವು ನೋಡ್ರಿ, ಕೇಳ್ರಿ ಬೇಕಾರೆ ಅವ್ರನ್ನ. ನಮಗೇನು ಭಯ ಇಲ್ಲ, ಯಾರ್ದು ಭಯ ಇಲ್ಲ. ಎಲ್ಲರಿಗೆ ಮುಗ್ದತ್ರಿ ಈಗ ಇದು, ಕುಂದಗೋಳದವ್ರಿಗೆ ಮುಗ್ದೈತಿ, ಸಂಸ್ಥೆಯರಿಗೆ ಮುಗ್ದೈತಿ. ಯಾರು ದಾದ ಮಾಡವಲ್ರ. ಇದಕ್ಕೆ ವಾರಸಾರ ಅದಾರ ಏನಿಲ್ಲ.
ಸಂಶಿ ಗ್ರಾಮದ ಗುಡಗೇರಿ ರಸ್ತೆಯಲ್ಲಿ ಇರ್ತಕ್ಕಂಥ ಇದು ಒಂದು eleven K V T C ಆಗಿರೋದ್ರಿಂದ ಎದುರುಗಡೆ ಉಪ್ಪಿನವರ ಸ್ಕೂಲು ಇದೆ. ಹಾಗೆ ಮತ್ತು ಈ ಕಡೆಯಿಂದ ಜಾಸ್ತಿ ಪೀಕ್ ತಗೊಂಡು ರೈತರು ಸುಮಾರು ಜನ ಲೋಡ್ ಬರುತ್ತೆ. ಹೊಟ್ಸೊಪ್ಪೆ ಮೇವು ಈ ಥರ ಗಾಡಿಯಲ್ಲಿ ತೊಗೊಂಡು ಬರುವಾಗ ಭಾಳ ತೊಂದರೆ ಆಗುತ್ತೆ. ಕೆಳಗಡೆನೇ ಇದೆ ಲೈನು ಲೆವೆನ್ ಕೆ ವಿ ಆದ್ರಿಂದ ಟ್ರ್ಯಾಕ್ಟರ್ನವರು ನಿಂತು ಅದನ್ನು ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಂಡು ದಾಟಿ ಹೋಗ್ತಾರೆ. ಆದರೆ ಇಲ್ಲಿ ಎದ್- ಎದುರುಗಡೆ ಸ್ಕೂಲ್ ಇದೆ, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಅಡ್ಡಾಡ್ತಿರ್ತಾರೆ. ಯಾವ ಟೈಮ್ದಲ್ಲಿ ಏನಾಗುತ್ತೆ ಏನು ಹೇಳೋಕ್ಕಾಗಲ್ಲ. ಸುಮಾರು ವರ್ಷಗಳಿಂದನೂ ಅದು ಬಾಗಿದ್ದ ಹಾಗೆ ಇದೆ. ಇಲ್ಲಿವರೆಗೆ ಆದರೂ ಕೆ ಬಿ ಅವರು ಇದಕ್ಕೆ ಯಾವುದೇ ಸೂಕ್ತವಾದ ಕ್ರಮವನ್ನು ಕೈಗೊಂಡಿಲ್ಲ.
ಅಧಿಕಾರಿಗಳು ಹೇಳಿದ್ರ ಸರ್ ಯಾವಾಗಾರ ಮೊದಲು?
ಸರ್, ಎಸ್ ಅವ್ರ ಪ್ರತಿ ತಿಂಗಳ ಒಂದು ದಿವಸ ಅದು ಎಲ್ ಸಿ ಅಂತೇಳಿ ತೊಗೊಂಡ್ಬಿಟ್ಟು ಊರಾಗ ಅದನ್ನ ಮಾಡ್ತೇವೆ ಇದನ್ನ ಮಾಡ್ತೇವೆ ಅಂತೇಳಿ ಇಡೀ ಒಂದು ದಿವ್ಸ ಕತ್ತಲ ಕುಂದಿರ್ತಾರೆ ಎಲ್ಲ ಸಾರ್ವಜನಿಕರನ್ನ. ಇಡೀ ಊರಿಗೆ ಊರ ಕರೆಂಟ್ ಇರಂಗಿಲ್ಲ, ಎಲ್ಲ ಮಾಡ್ತೇನೆ ಅಂತ ಹೇಳ್ತಾರೆ ಸರ್. ಊರು ತುಂಬ ನೋಡಿದ್ರೆ ಇದು ಇಲ್ಲಿ ಒಂದಿದೆ, ಕನ್ನೋಳ ರಸ್ತೆಯಲ್ಲಿ ಒಂದಿದೆ, ಈ ಥರ ಕಂಬ ಬಾಗಿದ್ದು ಭಾಳ ಇದೆ. ಮುಂದ್ಗಡೆ ಹೋದ್ರೆ ಅಲ್ಲಿ ಸುಮಾರು ಕಂಬ ಬಾಗಿದವ್ರೆ, ಇಲ್ಲಿ ಕೆರೆ ಇದೆ. ಏನು ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ.
ಇಲ್ಲಿನ ಸಾರ್ವಜನಿಕರು ಎಷ್ಟೇ ಬಾರಿ ಮನವಿ ಮಾಡಿದರೂ ಇಲಾಖೆ ಕ್ರಮ ತೆಗೆದುಕೊಳ್ಳದಿರುವುದು ಸೋಜಿಗದ ಸಂಗತಿಯಾಗಿದೆ ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಇದು ಸಂಶಿಯಿಂದ ಗುಡಿಗೇರಿಗೆ ಹೋಗುವ ಮುಖ್ಯ ರಸ್ತೆಗೆ ಹೊಂದಿಕೊಂಡಿದೆ. ಶೀಘ್ರವೇ ಸಂಬಂಧಪಟ್ಟ ಅಧಿಕಾರಿಗಳು ಟ್ರಾನ್ಸ್ಫಾರ್ಮರ್ ದುರಸ್ತಿಗೊಳಿಸಿ ಅಪಾಯ ತಪ್ಪಿಸಿ ಎನ್ನುವುದು ನಮ್ಮಯ ಕಳಕಳಿಯಾಗಿದೆ.
ನಮ್ಮ ಸಂಶಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಈಗಾಗಲೇ ಹಲವಾರು ಸಮಸ್ಯೆಗಳದಾವು ಕೆ ಇ ಬಿಗೆ ಸಂಬಂಧಪಟ್ಟಂಗೆ. ಕೆ ಇ ಬಿ ಸಂಬಂಧಪಟ್ಟಂಗೆ ಏನು ಸಮಸ್ಯೆಗಳದಾವಪ್ಪ ಅಂತಂದ್ರೆ, ಅಲ್ಲಲ್ಲೇ ಕಂಬಗಳು ಬಾಗ್ಯವು, ಕೆಲವಷ್ಟು ವೈರ್ಗಳು ಇದಾಗ್ಯವು, ಕಂಬಗಳು ಸಂಪೂರ್ಣವಾಗಿ ಶಿಥಿಲಗೊಂಡವು. ಆ ಕಂಬಗಳು ಇವತ್ತು ಬೀಳ್ತಾವೆ ನಾಳೆ ಬೀಳ್ತಾವೆ ಅನ್ನುವಂಥ ಒಂದು ಪರಿಸ್ಥಿತಿ ಐತಿ. ಯಾವ್ದಾರ ಒಂದು ಅವಘಡ ಆದ್ಮೇಲೆ ನಾವು ಅವರು ಆ ಒಂದು ಇದನ್ನ ತೊಗೊಂಡ್ರಂದ್ರೆ ನಾ ನಮ್ಮ ಗ್ರಾಮ ಪಂಚಾಯತಿಗೂ ಕೆಟ್ಟ ಹೆಸರು ಬರ್ತೈತಿ, ನಿಮ್ಮ ಕೆ ಇ ಬಿ ಕೆಟ್ಟ ಹೆಸರು ಬರ್ತೈತೆ ಅಂತೇಳಿ ನಾನು ಈಗಾಗಲೇ ಹಲವಾರು ಬಾರಿ ಅವ್ರಿಗೆ ತಿಳಿಸೀನಿ. ಆದರೂ ಕೂಡ ಅವ್ರ ಸ್ಪಂದನೆ ಸರಿಯಾಗಿ ಮಾಡ್ತಾ ಇಲ್ಲ. ನಾನು ಲೈಮನ್ರಿಂದ ಹಿಡ್ಕೊಂಡು S O A double E ಇವರೆಲ್ಲರಿಗೂ ಫೋನ್ ಹಚ್ಚಿ ತಿಳಿಸಿದ್ರೆ A double E S one ಮೇಲೆ ಹಾಕ್ತಾನೆ, ಎಸ್ ಒ ನಾನು ಮೂರು ದಿನ ರಜಾ ಅದನ್ನ ಅಂತ ಹೇಳ್ತಾನೆ. ಬರೀ ಇದೇ ಸಮಸ್ಯೆಗಳನ್ನು ತಮ್ಮ ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಂತ ಹೊಂಟ್ರೆ ಹೊರತು ಆ ಸಮಸ್ಯೆಗಳಿಗೆ ಪರಿಹಾರ ಮಾಡಕತ್ತಿಲ್ಲ. ಮತ್ತು ಆ ಒಂದು ವಿಚಾರವಾಗಿ ನಾವು ಆ ಒಂದು ಅವ್ರ ಕೆ ಇ ಬಿದ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬಿಲ್ನ ತಡೆ ಹಿಡಿದು ನಾನು ಆ ಬಿಲ್ ತುಂಬಿಸ್ದಂಗೆ ಇಟ್ಕೊಂಡೇವಿ. ನಮ್ಗೆ ಗ್ರಾಮದ ಸಮಸ್ಯೆಗಳನ್ನ ಕ್ಲಿಯರ್ ಆದ್ಮೇಲೆ ನಿಮ್ಗೆ ಚೆಕ್ ಕೊಡ್ತೇವೆ ಅಂತೇಳಿ ನೀವು ಈಗಾಗಲೇ ತಿಳಿಸೇವಿ. ಇಲ್ಲಿವರೆಗೂ ಅವ್ರ ಸಮಸ್ಯೆಗೆ ಸ್ಪಂದನೆ ಮಾಡಿದಾರು.
ಅಲ್ಲ ಸರ್, ಈಗ ನೋಡಿರಿ, ಅದು ಟಿ ಸಿ ಎದುರಿಗೆ ಸ್ಕೂಲ್ ಐತಲ್ಲ, ಅಲ್ಲಿ ಮಕ್ಳು ಅಡ್ಡಾಡ್ತಿರ್ತಾರೆ.
ಹೌದು, ಅದು ಈಗ ಅವ್ರಿಗೂ ಅದು ಈಗ ನಮ್ಗೆ ಅದು ಗಮನಕ್ಕೆ ಬಂದಿದ್ದು, ಈಗ ತಮ್ಮ ಮುಖಾಂತರ ಬಂದಿದ್ದು ಭಾಳ ಸಂತೋಷಕರ ವಿಚಾರ. ನಮ್ಗೆ ಅದು ಗೊತ್ತಿರಲಿಲ್ಲ, ತಾವೇನು ತಿಳಿಸಿರಲಿಲ್ಲ. ಅದು ಕೂಡ ನಾವು ಈಗ ಇವತ್ತನ ಅವ್ರಿಗೆ ತಿಳಿಸ್ತೇನೆ. ಇವತ್ತೂ ಕೂಡ ನಾನು ಎ ಡಬ್ಲ್ಯೂ ಅವರಿಗೆ ಮತ್ತು ಎಸ್ ಅವರಿಗೆ ಕಾಲ್ ಮಾಡಿ ಸದ್ಯ ಮಾತಾಡ್ತೇನೆ ಅವ್ರ ಜೊತೆಗೆ. ಅದಕ್ಕೆ ಸ್ಪಂದನೆ ಮಾಡಿದ್ರೆ ಸರಿ, ಮಾಡಲಿಲ್ಲ ಅಂತಂದ್ರೆ ನಾವು ಇನ್ನೂ ಹೆಚ್ಚಿನ ಮುಂದಿನ ಒಂದು ಪ್ರತಿಭಟನೆ ಮಾಡಿ ಆದರೂ ಆ ಒಂದು ಕೆಲಸ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ.